Road side golgappa, panipuri ಎಲ್ಲ ಇಲ್ಲಿ ಸಿಗಲ್ಲ. ಈ ತರ ರೆಡಿಮೇಡ್ ಸ್ಟ್ರೀಟ್ಸ್ ಅಲ್ಲಿ ಹೋಗಿ ತಿನ್ನೋ ಮಜಾನೇ ಬೇರೆ ಅಲ್ಲ. 20 ರೂಪಾಯಿ ಇಂಡಿಯಾದಲ್ಲಿ. ಇಲ್ಲಿ ಪ್ರೈಸ್ ಬಂದ್ಬಿಟ್ಟು 99 ಸೆಂಟ್ಸ್, ಅಂದ್ರೆ ಆಲ್ಮೋಸ್ಟ್ 100 ರುಪೀಸ್. ಪ್ರೈಸಸ್ ಎಲ್ಲ ಎಷ್ಟು ಕಾಸ್ಟ್ಲಿ ಇದೆ. Hello everyone, welcome back to my YouTube channel. Panipuri, golgappa ಮತ್ತೆ ಮಸಾಲ್ ಪುರಿ, ಬೇಲ್ಪುರಿ, ಮುರುಕ್ಲು. ಏನಿದು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಸ್ನಾಕ್ಸು, ಚಾಟ್ಸ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ತಿಳ್ಕೊತಿದ್ದೀರಾ. ಇವತ್ತಿನ ಕಂಟೆಂಟ್ ಕಂಪ್ಲೀಟ್ಲಿ ಸ್ನಾಕ್ಸು, ಚಾಟ್ಸ್ ಮೇಲೆ ಇರುತ್ತೆ. ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇರ್ತಾರೆ, ನಿನಗೆ ಸ್ನಾಕ್ಸ್ ಅಂದ್ರೆ ತುಂಬಾ ಇಷ್ಟ ಅಲ್ಲ, ಅಲ್ಲಿ ಸಿಗುತ್ತಾ ಇಲ್ವಾ ಅಂತ. ಸೊ ಇವತ್ತು ನಿಮಗೆ ಇಲ್ಲಿ ಯಾವ ರೀತಿ ಸ್ನಾಕ್ಸ್ ಸಿಗುತ್ತೆ ಅಂತ ನಾನ್ ನಿಮ್ಗೆ ತೋರಿಸ್ತೀನಿ. ಆಲ್ಸೋ ಇಲ್ಲಿ ಕಾಸ್ಟ್ ಎಷ್ಟಿದೆ ಅಂತಾನೂ ಕೂಡ ನಾವು ತಿಳ್ಕೊಳ್ಳೋಣ. ಸೊ ಇಂಡಿಯನ್ ಸ್ಟೋರಿಗೆ ಹೋಗೋಣ ಬನ್ನಿ. ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಅಲ್ಲಿ ನಮ್ side food like snacks, chaats ಎಲ್ಲ ಸಿಗುತ್ತೋ ಇಲ್ವೋ ಅನ್ನೋದು. ಖಂಡಿತ ಸಿಕ್ಕೇ ಸಿಗುತ್ತೆ. ಕೆಲವು ಫ್ರೋಸನ್ ಐಟಮ್ ಇರುತ್ತೆ, ಈ ಸಮೋಸ, ಈ ರೋಟಿ ಅಂತವೆಲ್ಲ. ಬಟ್ ಏನಪ್ಪಾ ಅಂದ್ರೆ ಕಾಸ್ಟ್ಲಿ. ಬಟ್ ಪ್ರತಿ ಒಂದು ಸಿಟಿನಲ್ಲೂ, ಎಂತ ಚಿಕ್ಕ ಸಿಟಿ ಆದ್ರೂ ಈ ತರದೊಂದು ಇಂಡಿಯನ್ ಸ್ಟೋರ್ ಇದ್ದೇ ಇರುತ್ತೆ. ಇಂಡಿಯನ್ ಸ್ಟೋರ್ ಅಲ್ಲ ಅಂದ್ರೂ ಟರ್ಕಿ ಶಾಪ್ ಅಂತ ಇರುತ್ತೆ, ಅಲ್ಲೂ ಕೂಡ ನಿಮ್ಗೆ ಈ ತರ ಫ್ರೋಸನ್ ಐಟಮ್ಗಳು ಸಿಗುತ್ತೆ. ಬಟ್ ಕಾಸ್ಟ್ಲಿ, ಅದಕ್ಕೊಂದು ನೀವು ಕಾಂಪ್ರಮೈಸ್ ಆಗ್ಲೇಬೇಕು. ಏನಿದು ಇಷ್ಟೊಂದು ಬಿಸಿಲಿದ್ರು ಫುಲ್ ಕವರ್ ಆಗಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಹೆಸ್ರಿಗೆ ಮಾತ್ರ ಬಿಸಿಲಿದೆ ಅಷ್ಟೇ, ಬಟ್ ಟೆಂಪ್ರೇಚರ್ ಬಂದ್ಬಿಟ್ಟು -1 ಇದೆ. ಎಷ್ಟು ಚಳಿ ಇದೆ ಅಂದ್ರೆ ಕೈಯೆಲ್ಲ ಹಿಂಗ್ ಶಿವರ್ ಆಗ್ತಿದೆ. ಈ ಕೈ ಮಾತ್ರ ಏನು ಕ್ಯಾಮ್ರಾ ಆಪ್ರೇಟ್ ಮಾಡಕ್ ಆಗಲ್ಲ, ವಿಡಿಯೋ ಆಪ್ರೇಟ್ ಮಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಗ್ಲೌಸ್ ಹಾಕೊಂಡಿಲ್ಲ ಅಷ್ಟೇ. ಈಗ ಹಾಕೊಂತೀನಿ ಆ ಕೈಗೂನು. ಈ ರೋಡ್ ಎಲ್ಲ ವೆಟ್ ಆಗಿರೋದು ನೋಡ್ಬಿಟ್ಟು ನೀವು ಮಳೆ ಬಂದಿದೆ ಅಂತ ಅನ್ಕೋತಿರ್ಬೋದು. ಬಟ್ ಮಳೆ ಬಂದಿರೋದಲ್ಲ, ಇದು ಅರ್ಲಿ ಮಾರ್ನಿಂಗ್ ಫುಲ್ ಸ್ನೋಫಾಲ್ ಆಗಿದೆ. ಅದೆಲ್ಲ ಕರ್ದ್ಬಿಟ್ಟು ಇವಾಗ ಈ ತರ ಮಳೆ ಬಂದಿರೋ ರೀತಿ ಕಾಣಿಸ್ತಾ ಇದೆ ಅಷ್ಟೇ.
ಸೊ ನಾವಿವಾಗ ಸಿಟಿ ಸೆಂಟ್ರಿಗೆ ಹೋಗ್ತಿದೀವಿ. ನಮ್ಮ ಮನೆಯಿಂದ ದೂರ ಇದೆ ಸಿಟಿ ಸೆಂಟರು. ಸೊ ಹಾಗಾಗಿ ಬಸ್ಸಲ್ಲಿ ಹೋಗ್ತಾ ಇದೀವಿ. ಸೊ ಬಸ್ಸಲ್ಲಿ ನೋಡಿ ನಾಯಿ ಕೂಡ ಕರ್ಕೊಂಡ್ ಬಂದಿದ್ದಾರೆ. ಜರ್ಮನಿನಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಸ್ ಅಲ್ಲಿ ಆಲ್ಸೋ ರೆಸ್ಟೋರೆಂಟ್ ಅಲ್ಲೆಲ್ಲ ನಾಯಿ ಅಲೋ ಮಾಡ್ತಾರೆ. ಸೊ ಕಚ್ಚಲ್ವಾ ಅಂತ ನೀವು ಕೇಳೋದಾದ್ರೆ ಇದಕ್ಕೆ ತುಂಬಾ ಚೆನ್ನಾಗಿ ಟ್ರೈನ್ ಮಾಡಿರ್ತಾರೆ. ನೀವೇ ನೋಡ್ಬೋದು, ಚೈನಾಕ್ ಇಟ್ಕೊಂಡಿದ್ದಾರೆ, ಎಷ್ಟು ಆರಾಮ್ಸೆ ನಾಯಿ ಅದ್ರ ಪಾಡಿಗೆ ಅದಿದೆ ಅಂತ.
ಹಳೆ ವಿಡಿಯೋದಲ್ಲಿ ಈ ರೋಡ್ ತೋರಿಸಿದೆ, ಅವಾಗೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಇವಾಗ ನೋಡಿ ಎಲ್ಲ ಕಂಪ್ಲೀಟ್ ಆಗ್ಬಿಟ್ಟಿದೆ. ಸೊ ವಿಂಟರ್ ಬರೋಕ್ಕೂ ಮುಂಚೆನೆ ಈ ತರ ಏನಾದ್ರೂ ಕನ್ಸ್ಟ್ರಕ್ಷನ್ ಇದ್ರೆ ಎಲ್ಲ ಮುಗಿಸ್ಕೊಂಡ್ಬಿಡ್ತಾರೆ. ನೋಡಿ ಎಷ್ಟು ಕ್ಲಿಯರ್ ಆಗಿ ಮಾಡಿದ್ದಾರೆ ಅಂತ. ಇಲ್ಲಿ ಕನ್ಸ್ಟ್ರಕ್ಷನ್ ಆಗಿತ್ತು ಒಂದ್ ಟೈಮಲ್ಲಿ ಅನ್ನೋದು ಒಂಚೂರು ಏನು
ಗೊತ್ತಾಗೋದು.
ಇರುತ್ತೆ. ನಾನ್ ಬಂದು ಶಿರಾಯಿಂದ, ಅಂದ್ರೆ ತುಮಕೂರು ಡಿಸ್ಟಿಕ್ ಅವಳು ನಾನು. ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಶಿವಮೊಗ್ಗದವರು, ಅಂದ್ರೆ ಭದ್ರಾವತಿಯವರು. ನನಗೆ ಭದ್ರಾವತಿನಲ್ಲಿ ತಿಂದಿರೋ ಮಸಾಲೆ ಪುರಿ ಟೇಸ್ಟು ಎಲ್ಲೂ ಸಿಗಲ್ಲ ಅಂತ ಅನ್ಸಿದೆ. ಸೊ ನಿಮ್ಗೆ ನಿಮ್ಮೂರಲ್ಲಿ ಏನ್ ಇಷ್ಟ, ಯಾವ್ದು ಚಾಟ್ಸು ಅಥವಾ ಸ್ನಾಕ್ಸ್ ಅಂದ್ರೆ ಇಷ್ಟ ಅಂತ ನಂಗೆ ಕಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ಕ್ರಿಸ್ಮಸ್ ಬರ್ತಾ ಇದೆ ನೋಡಿ, ಎಲ್ಲ ಸ್ಟ್ರೀಟ್ಸ್ ಎಲ್ಲ ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ದಾರೆ.
ಸೊ ಫೈನಲಿ ಇಂಡಿಯನ್ ಸ್ಟೋರಿಗೆ ಬಂದಿದ್ದೀವಿ. ಸೊ ಬನ್ನಿ, ಇವಾಗ ಎಷ್ಟೊಂದು ಇಂಡಿಯನ್ ಸ್ನ್ಯಾಕ್ಸ್ ಇದೆ, ಒಂದೊಂದ ಎಕ್ಸ್ಪ್ಲೋರ್ ಮಾಡೋಣ, ಏನೇನಿದೆ ಅಂತ ನೋಡೋಣ.
ಇದು ಪಾನಿಪುರಿ ಕಿಟ್ ಇದೆ. ಸೊ ಇದಕ್ಕೆ ಪ್ರೈಸ್ ಬಂದು €5.99 ಇದೆ. ಇಂಡಿಯನ್ ರುಪೀಸಿಗೆ ಎಷ್ಟಾಗುತ್ತೆ ಅಂತ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನಮ್ಗೆಲ್ಲ ಈಗ ರೋಡ್ ಸೈಡ್ ಗೋಲ್ಗಪ್ಪ, ಪಾನಿಪುರಿ ಎಲ್ಲ ಇಲ್ಲಿ ಸಿಗಲ್ಲ. ಈ ತರ ರೆಡಿಮೇಡ್ ಕಿಟ್ ಅಲ್ಲೇ ನಾವು ಮಾಡ್ಕೊಂಡ್ ತಿನ್ಬೇಕು.
ಇದು ಕೂಡ ಪಾನಿಪುರಿ ಕಿಟ್ಟು, ಬಟ್ ಇದು ಗಣೇಶ ಬೇಲ್ ಅವ್ರದ್ದು ಬ್ರ್ಯಾಂಡ್ ಬಂದು 250 ಗ್ರಾಮಿಗೆ ಇದು €4.99 ಇದೆ. ಸೊ ಇದರಲ್ಲಿರೋ ಪುರಿನ ನಾವು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಮತ್ತೆ ಪಾನಿ, ಸ್ವೀಟು ಮತ್ತೆ ಖಾರ ಎರಡು ಪಾನಿನ ಚಟ್ನಿ ತರ ಕೊಟ್ಟಿರ್ತಾರೆ, ಅದನ್ನ ನಾವು ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆರ್ ಎಲ್ಸ್ ನೀವು ಕುಕ್ಕಿಂಗ್ ಅಲ್ಲಿ ಪ್ರೋ ಇದ್ದೀರಾ ಅಂತಂದ್ರೆ, ಲೈಕ್ ಈಗ ಪಾನಿ ಆಗಿರ್ಬೋದು, ಸ್ವೀಟು, ಖಾರ ಅಥವಾ ಮಸಾಲೆ ಪುರಿಗೆ ಮಸಾಲೆ ಎಲ್ಲ ನೀವು ಮನೇಲೆ ರೆಡಿ ಮಾಡ್ತೀರಾ, ಅಷ್ಟು ಚೆನ್ನಾಗಿ ಕುಕ್ ಮಾಡ್ತೀರಾ ಅಂತ ನೀವಾಗಿದ್ರೆ ಈ ತರ ಪುರಿ ಸಪ್ರೇಟ್ ಪ್ಯಾಕ್ ಸಿಗುತ್ತೆ. ಜಸ್ಟ್ ಪುರಿ ಮಾತ್ರ ನೀವು ಬೈ ಮಾಡ್ಕೊಂಡು ಹೋಗ್ಬೋದು. ಇದು ಬಂದು €1.99 ಇದೆ ರೇಟ್. ಸಮೋಸ ಇದೆ, ಪಂಜಾಬಿ ಸಮೋಸ ಮತ್ತೆ ಆಲೂ ಟಿಕ್ಕಿ, ಸಿಜ್ವಾನ್ ಸಮೋಸ ಎಲ್ಲ ಇದೆ. ಸೊ ಇದು ಒಂದೊಂದು ಬಾಕ್ಸ್ ಅಲ್ಲಿ 20 ಪೀಸಸ್ಸು, 12 ಪೀಸಸ್ಸು ಆ ತರ ಇರುತ್ತೆ. ಸೊ ಪ್ರೈಸ್ ಬಂದು ನೀವು ನೋಡ್ಬೋದು, ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ, ಒಂದೊಂದು ಒಂದೊಂದು ಪ್ರೈಸ್ ಇದೆ. ಚನ್ನಾದಾಲ್ ಟಿಕ್ಕಿ ಒಂದ್ ಬಂದು €10.99 ಇದೆ. ಇನ್ ಮಿಕ್ಕಿದ ಸಮೋಸ ಮತ್ತೆ ಆಲೂ ಟಿಕ್ಕಿ ಇದೆಲ್ಲ ಬಂದು €10 ಒಳಗಡೆನೆ ಇದೆ. ಸೊ ಪ್ರೈಸಸ್ ಎಲ್ಲ ಅಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ ನೋಡಿ. ಆಲ್ಸೋ ಇದೆಲ್ಲ ಬಂದ್ಬಿಟ್ಟು ಫ್ರೋಸನ್ ಐಟಮ್ಸು. ಸೊ ಈ ಐಟಮ್ಸ್ ಎಲ್ಲ ಬೈ ಮಾಡ್ಬೇಕಾದ್ರೆ ನೀವು ಎಕ್ಸ್ಪೈರಿ ಡೇಟ್ ಚೆಕ್ ಮಾಡಿ. ಇಲ್ಲೇನಪ್ಪಾ ಅಂತಂದ್ರೆ ಎಕ್ಸ್ಪೈರಿ ಆಗಿತ್ತು ಅಂತಂದ್ರೂ ಕೂಡ ಅದನ್ನ ಆಫ್ ರೇಟಿಗೆ ಸೆಲ್ ಮಾಡ್ತಾ ಇರ್ತಾರೆ. ಇಲ್ಲಿ ತುಂಬಾ ಜನ ಆ ತರ ಎಕ್ಸ್ಪೈರಿ ಆಗಿರೋ ಐಟಮ್ಸ್ನ ಬೈ ಮಾಡ್ತಾರೆ. ನಂಗಂತೂ ಸೀರಿಯಸ್ ಆಗಿ ಗೊತ್ತಿಲ್ಲ ಈ ಎಕ್ಸ್ಪೈರಿ ಆಗಿರೋ ಐಟಮ್ಸ್ನ ಯಾಕೆ ಬೈ ಮಾಡ್ತಾರೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಡ್ರೈ ಬೇಲಿಗೆ ಸ್ಪೆಷಲ್ ಪ್ರೈಸ್ ಅಂತ ಹಾಕಿದ್ದಾರೆ. ಈ ತರ ಸ್ಪೆಷಲ್ ಪ್ರೈಸ್ ಇದೆ ಅಂತ ಅಂದ್ರೆ ಪಕ್ಕ ಒಳಗಡೆ ಪ್ರಾಡಕ್ಟ್ ಹಾಳಾಗಿದೆ ಅಂತಾನೆ. ಸೊ ನೀವೇನಾದ್ರೂ ಜರ್ಮನಿನಲ್ಲಿ ಏನಾದ್ರು ಬೈ ಮಾಡ್ಬೇಕಾದ್ರೆ, ಎಸ್ಪೆಷಲಿ ಇಂಡಿಯನ್ ಸ್ಟೋರ್ ಅಲ್ಲಿ ಈ ತರ ಸ್ಪೆಷಲ್ ಪ್ರೈಸ್ ಅಂತ ಹಾಕಿದ್ದಾರೆ ಅಂದ್ರೆ ತಗೊಳಕ್ ಹೋಗ್ಬೇಡಿ.
ಹಲ್ದಿರಾಮ್ ಅವ್ರದ್ದು ಭುಜಿಯಾ ಬಂದ್ಬಿಟ್ಟು ಇದು 1 kg packet. 1 kgಗೆ ಇಲ್ಲಿ €8.99 ಇದೆ. ಸೊ ಇದು ಲೇಸ್ ಬಂದ್ಬಿಟ್ಟು 20 ರೂಪಾಯಿ ಇಂಡಿಯಾದಲ್ಲಿ. ಇಲ್ಲಿ ಪ್ರೈಸ್ ಬಂದ್ಬಿಟ್ಟು 99 ಸೆಂಟ್ಸ್, ಅಂದ್ರೆ ಆಲ್ಮೋಸ್ಟ್ 100 ರುಪೀಸ್.
ಇಂಡಿಯಾದಲ್ಲಿ ಈ ಲೇಸ್ ಪ್ಯಾಕೆಟ್ಗೆ 20 ರೂಪಾಯಿ ಕೊಡೋದಕ್ಕೇನೆ ನಾವು ಏ ಗಾಳಿ ತುಂಬಿರೋ ಲೇಸಿಗೆ 20 ರೂಪಾಯಿ ಕೊಡ್ಬೇಕಾ ಅಂತ ಬೈಕೋತೀವಿ. ಇಲ್ಲಿ ನೋಡಿ, ಇಲ್ಲಿ ಇದನ್ನ ಎಷ್ಟಕ್ಕೆ ಮಾರ್ತಾ ಇದ್ದಾರೆ ಅಂತ ಇದ್ರಲ್ಲೇ ಅರ್ಥ ಮಾಡ್ಕೊಳ್ಳಿ ಜರ್ಮನಿನಲ್ಲಿ ಲೈಫ್ ಎಷ್ಟು ಕಾಸ್ಟ್ಲಿ ಇದೆ ಅಂತ. ಆಲ್ಸೋ ಇಲ್ಲಿ ಚಕ್ಲಿ ಪ್ಯಾಕೆಟ್ ಇದೆ. ಇದಕ್ಕೆ ಪ್ರೈಸ್ ಎಷ್ಟಿದೆ ಅಂತ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಪ್ರತಿಯೊಂದ್ರದ್ದು ನಾನು ಕಾಸ್ಟ್ ಹೇಳಕ್ ಹೋಗಲ್ಲ, ಎಲ್ಲ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಅಂಡ್ ಇದು ಮಸಾಲ ಬನಾನಾ ಚಿಪ್ಸ್ ಅಂತ ಇದು ಕೂಡ ಇದೆ. ಅಂಡ್ ಇನ್ನೊಂದು ಡ್ರೈ ಫ್ರೂಟ್ ಸಮೋಸ ಮತ್ತೆ ಕಚೋರಿ ಇದೆ. ಆಕ್ಚುಲಿ ಇದು ಚೆನ್ನಾಗಿರುತ್ತೆ, ಫ್ರೋಸನಿಗೆ ಕಂಪೇರ್ ಮಾಡಿದ್ರೆ ಇದೇ ಚೆನ್ನಾಗಿರುತ್ತೆ ಸಮೋಸ. ಇದೆರಡರದ್ದು ಕಾಸ್ಟ್ ಸೇಮ್ ಇದೆ, €2.99 ಸಮೋಸ ಮತ್ತೆ ಕಚೋರಿ ಎರಡರದ್ದು 270 ಗ್ರಾಮ್ಸಿಗೆ.
ಶಂಕರ್ ಪಾಳ್ಯ ಇದೆ, ಚಕ್ಲಿ ಇದೆ. ಈ ಇಂಡಿಯನ್ ಸ್ಟೋರ್ ಅಲ್ಲಿ ಏನಪ್ಪಾ ಅಂತಂದ್ರೆ ಇದು ಸ್ವಾಗತ್ ಅಂತ ಇಂಗೋಲ್ಸ್ಟಡ್ ಅಲ್ಲಿ ಇದೆ ಈ ಇಂಡಿಯನ್ ಸ್ಟೋರ್. ಇಲ್ಲಿ ಕಂಪ್ಲೀಟ್ ಎಲ್ಲಾ ಸ್ಟೇಟ್ ಅಲ್ಲೂ ಸ್ನಾಕ್ಸ್ ಹೆಂಗೆ ಈಗ ಚಕ್ಲಿ ಬಂದು ನಮ್ ಕರ್ನಾಟಕದಲ್ಲೇ ಒಂಥರ ಸಿಗುತ್ತೆ, ಆಂಧ್ರದಲ್ಲೇ ಒಂಥರ ಸಿಗುತ್ತೆ ಅಲ್ವಾ? ಸೊ ಅದೇ ರೀತಿ ಈ ಸ್ಟೋರಲ್ಲೂ ಕೂಡ ಎಲ್ಲಾ ಸ್ಟೇಟ್ದು ಫೇಮಸ್ ಸ್ನಾಕ್ಸ್ ಏನೇನಿದೆಯೋ ಎಲ್ಲ ಅವೈಲಬಲ್ ಇದೆ. ಆಲ್ಸೋ ನಮ್ ಗಣೇಶ ಬೇಲ್ ಅವ್ರದ್ದು ಏನು ಗುಳ್ಗೆ ಖಾರ ಮತ್ತೆ ಮಿಕ್ಸ್ಚರ್ ಕೂಡ ಇದೆ. ಪ್ರೈಸಸ್ ನಾ ಮತ್ತೆ ಹೇಳ್ತಿದ್ದೀನಿ, ನಾನು ಎಲ್ಲಾದ್ರದ್ದು ಹೇಳಕ್ ಹೋಗಲ್ಲ, ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ. ಅಂಡ್ ಇನ್ನೊಂದು, ನೀವೇನಾದ್ರೂ ಇಂಡಿಯಾದಲ್ಲಿ ಸ್ನ್ಯಾಕ್ಸ್ ಬಿಸ್ನೆಸ್ ಮಾಡೋರಾಗಿದ್ರಿ ಅಂತಂದ್ರೆ ಈ ತರ ಇಂಡಿಯನ್ ಸ್ಟೋರ್ಸ್ಗಳು ಬೇಜಾನ್ ನಿಮ್ಗೆ ಆನ್ಲೈನ್ ಅಲ್ಲಿ ಸಿಗ್ತವೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಎಕ್ಸ್ಪೋರ್ಟ್ ಮಾಡಂಗಿದ್ರು ಕೂಡ ಮಾಡ್ಬೋದು. ನೋಡಿ, ನಾನ್ ನಿಮ್ಗೆ ಬಿಸ್ನೆಸ್ ಐಡಿಯಾ ಕೂಡ ಕೊಡ್ತಾ ಇದ್ದೀನಿ ನನ್ನ ವ್ಲಾಗಲ್ಲಿ. ಆಲ್ಸೋ ಇಲ್ಲಿ ಪಾರ್ಲೆಜಿ, ಕ್ರ್ಯಾಕ್ ಜಾಕ್, ಮೊನಾಕೋ, ಗುಡ್ಡೆ ಬಿಸ್ಕೆಟ್ಸ್ ಇದೆ. ಅಂಡ್ ಈ ಚಿಕ್ಕಿ ಬಂದು ನಾವು ಯಾವಾಗ ಇಂಡಿಯನ್ ಸ್ಟೋರಿಗೆ ಹೋದ್ರು ತಗೊಂಡ್ಬರ್ತೀವಿ. ಇದರಲ್ಲಿ ಎಳ್ಳಿನ ಚಿಕ್ಕಿನೂ ಇರುತ್ತೆ ಮತ್ತೆ ಕಡಲೆ ಬೀಜದ್ದು ಚಿಕ್ಕಿನೂ ಇರುತ್ತೆ. ಆಲ್ಸೋ ಇಲ್ಲಿ ಪುರಿ ಉಂಡೆ ಕೂಡ ಇದೆ ನೋಡಿ. ಅಂಡ್ ಕುಕ್ಕೀಸ್ ಕೂಡ ಇದೆ. ಅಂಡ್ ನಾನು ಯಾಕೆ ಪ್ರೈಸಸ್ ಎಲ್ಲ ಬಾಯ್ಬಿಟ್ಟು ಹೇಳ್ತಾ ಇಲ್ಲ ಅಂದ್ರೆ, ನಾನು ಪ್ರೀವಿಯಸ್ ಒಂದು ವಿಡಿಯೋ ಮಾಡಿದ್ದೆ ಲೈಕ್ ವೆಜಿಟೇಬಲ್ಸ್ ರೇಟ್ ಹೇಳುವಾಗ. ಆ ವಿಡಿಯೋ ನನಗೆ ನೋಡ್ಬೇಕಾದ್ರೆ ಹೆಂಗನ್ಸ್ತು ಅಂದ್ರೆ, ಬರೀ ಪ್ರೈಸು ಇದಿಷ್ಟು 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 ಹಿಂಗ್ ಮೆನ್ಷನ್ ಮಾಡಿದೀನಿ, ಸೊ ನಂಗೆ ಚೆನ್ನಾಗಿ ಅನಿಸ್ಲಿಲ್ಲ. ಸೊ ಹಾಗಾಗಿ ನಾನು ಈ ಸಲ ಪ್ರೈಸಸ್ನ ಜಸ್ಟ್ ಡಿಸ್ಪ್ಲೇ ಮಾಡಿದ್ದೀನಿ. ಅಂಡ್ ಇಲ್ಲಿ ನೋಡಿ, ಸೋಂಪಾಪುಡಿ ಇದೆ, ಕಾಜು ಕಟ್ಲಿ ಇದೆ, ಅಂಡ್ ಕಾಜು ರೋಲ್ ಇದೆ. ಕಾಜು ಬರ್ಫಿ ನಂಗೆ ಸಖತ್ ಇಷ್ಟ, ನಿಮಗೂ ಇಷ್ಟನಾ? ಅಂಡ್ ಆಲ್ಸೋ ಮ್ಯಾಂಗೋದೇನೋ ಸ್ವೀಟ್ ಕೂಡ ಇದೆ. ಇಲ್ಲಿ ಬೇಕ್ರಿ ಎಲ್ಲ ಇರಲ್ಲ. ನಮ್ ಇಂಡಿಯನ್ ಸ್ವೀಟ್ ಬೇಕು ಅಂತಂದ್ರೆ ನಾವು ಇಂಡಿಯನ್ ಸ್ಟೋರ್ಗೆ ಹೋಗ್ಬೇಕು. ಇಲ್ಲೊಂಥರ ಇಂಡಿಯನ್ ಸ್ಟೋರ್ ಅನ್ನೋದು ನಮ್ಗೆ ಏನು ಸ್ವರ್ಗ ಇದ್ದಂಗೆ. ಆಲ್ಸೋ ಇಲ್ಲಿ ಫ್ರೂಟ್ ಕಸ್ಟರ್ಡ್ ಕೂಡ ಸಿಗುತ್ತೆ ಅಂಡ್ ಪೀನಟ್ ಬಟರ್ ಕೂಡ ಸಿಗುತ್ತೆ. ಇಲ್ಲಿ ಬೇಕ್ರಿ ಇರಲ್ಲ ಅಂತಂದೆ, ಬಟ್ ಜರ್ಮನ್ಸ್ ಬೇಕ್ರಿ ಇರುತ್ತೆ. ಬಟ್ ಅಲ್ಲಿ ಬ್ರೆಡ್ ಬಿಟ್ರೆ ಏನು ಸಿಗಲ್ಲ ಬಿಡಿ ನಮ್ಗೆ. MTR ಅವ್ರದ್ದು ಬಾದಾಮ್ ಡ್ರಿಂಕ್ ಮಿಕ್ಸ್ ಇದೆ. MTR ಅವ್ರದ್ದು ಎಲ್ಲಾ ಪ್ರಾಡಕ್ಟು ಸಿಗುತ್ತೆ ಇಲ್ಲಿ, ಲೈಕ್ ಗುಲಾಬ್ ಜಾಮೂನು, ದೋಸಾ ಬ್ಯಾಟರು ಅಂತೆಲ್ಲ. ಅಂಡ್ ಲಿಟಲ್ ಹಾರ್ಟ್ ಕೂಡ ಇದೆ ನೋಡಿ. ಯಾರಿಗೆಲ್ಲ ನೆನಪಿದೆ, ನಮ್ಮ ಚೈಲ್ಡ್ಹುಡ್ ಅಲ್ಲಿ ಸಖತ್ತು ಫೇಮಸ್ ಇತ್ತು. ಇದಕ್ಕೆ ಇಲ್ಲಿ 99 ಸೆಂಟ್ಸ್ ಇದೆ. ಅಂಡ್ ಇಲ್ಲಿ ರೋಸ್ಟೆಡ್ ಪೀನಟ್ಸ್ ಇದೆ ನೋಡಿ. ಇದು ಒಂದ್ ಪ್ಯಾಕು €5.99 ಅಂತೆ. ಇಲ್ಲಿ ಕಚ್ಚಾ ಮ್ಯಾಂಗೋ ಇದೆ. ಲೈಕ್ 1 ರುಪಿ ಚಾಕ್ಲೇಟ್ ತಗೋತೀವಲ್ಲ, ಅದ್ರ ಫುಲ್ ಪ್ಯಾಕೆಟ್. ಇಲ್ಲಿ ಒಂದೊಂದು ತಗೊಳಕ್ಕಾಗಲ್ಲ, ತಗೊಂಡ್ರೆ ಇದು ಫುಲ್ ಪ್ಯಾಕ್ ತಗೋಬೇಕು. ಇಲ್ಲಿ ಮಿಕ್ಸ್ಡ್ ಸ್ವೀಟು, ರಸಗುಲ್ಲ, ಮೋತಿಚೂರ್ ಲಾಡು ಮತ್ತೆ ಗುಲಾಬ್ ಜಾಮೂನ್ ಎಲ್ಲ ಇದೆ ಇಲ್ಲಿ. ಇಲ್ಲಿ ನೀವು ಪ್ರೈಸಸ್ ನ ಅಬ್ಸರ್ವ್ ಮಾಡ್ತಿದ್ರೆ ನಿಮ್ಗೊಂದು ಗೊತ್ತಾಗ್ಬೋದು. ಈಗ ನಾನು €2.19 ಅಂತ ಅಂದ್ರೆ, ನಾವ್ ಇಂಡಿಯನ್ಸ್ ಆದ್ರೆ ಹೇಗ್ ಬರಿತೀವಿ? 2.19 ಅಂದ್ರೆ ಡೆಸಿಮಲ್ ಪಾಯಿಂಟ್ ನ ಯೂಸ್ ಮಾಡ್ತೀವಿ. ಬಟ್ ಜರ್ಮನಿನಲ್ಲಿ ಏನಪ್ಪಾ ಅಂತಂದ್ರೆ, ನಾವೆಲ್ಲೆಲ್ಲ ಡೆಸಿಮಲ್ ಪಾಯಿಂಟ್ ನ ಯೂಸ್ ಮಾಡ್ತೀವೋ ಇಲ್ಲಿ ಜರ್ಮನ್ಸ್ ಕಾಮ ಯೂಸ್ ಮಾಡ್ತಾರೆ.
ನೀವು ಜರ್ಮನಿಗೆ ಹೊಸದಾಗಿ ಬರ್ತಿದ್ರೆ ಈ ವಿಷಯ ಗೊತ್ತಿರಲಿ. ನಾವು ಇಂಡಿಯನ್ಸು ಎಲ್ಲಿ ಕಾಮ ಮತ್ತೆ ಎಲ್ಲಿ ಡೆಸಿಮಲ್ ಪಾಯಿಂಟ್ನ ಇಡ್ತೀವಿ, ಇಲ್ಲಿ ಉಲ್ಟಾ, ಅಂದ್ರೆ ಇಲ್ಲಿ ರಿವರ್ಸ್ ಆಗಿ ಯೂಸ್ ಮಾಡ್ತಾರೆ ಇದೆರಡನ್ನು. ನೋಡಿ, ಇಲ್ಲಿ ಇಂಡಿಯನ್ ಸೂಪರ್ ಮಾರ್ಕೆಟ್ ಅಲ್ಲಿ ಮೀನ್ ಕೂಡ ಸಿಗುತ್ತೆ, ಫ್ರೋಸನ್ ಫಿಶ್ ಇದು. ಇಲ್ಲಿ ಫ್ರೆಶ್ ಮೀನ್ ಸಿಗಲ್ಲ, ಈ ರೀತಿ ಫ್ರೋಸನ್ ತಗೋಬೇಕು. Most of the Indian item ಏನ್ ಬೈ ಮಾಡ್ತೀವಿ ಎಲ್ಲ ಫ್ರೋಸನ್ ಇರುತ್ತೆ. ಈವನ್ ತೆಂಗಿನಕಾಯಿ, ಆನಿಯನ್ನು, ವೆಜಿಟೇಬಲ್ಸ್. ಸೊ ಸ್ನಾಕ್ಸ್ ವಿಡಿಯೋ ಅನ್ಬಿಟ್ಟು ಇದೇನು ಫಿಶ್ ಕೊಕೊನೆಟ್ ಅಂತ ಇದೀನಿ ಅನ್ಕೋಬೇಡಿ, ಸುಮ್ನೆ ಹಾಗೆ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಇರ್ಲಿ ಅಂತ ಇದು ಕೂಡ ಹೇಳ್ತಾ ಇದ್ದೀನಿ.
ಇಲ್ಲಿ ಎಲ್ಲಾ ರೀತಿ ಸ್ನಾಕ್ಸ್ ಸಿಗುತ್ತೆ, ಆದ್ರೂ ನಮ್ ಸೈಡ್ ಸ್ಟ್ರೀಟ್ಸ್ ಅಲ್ಲಿ ಹೋಗಿ ತಿನ್ನೋ ಮಜಾನೇ ಬೇರೆ ಅಲ್ವಾ? ಸೊ ಇಲ್ಲೆಲ್ಲ ಸ್ನಾಕ್ಸ್ ಐಟಮ್ ಎಷ್ಟು ಕಾಸ್ಟ್ಲಿ ಇರುತ್ತೆ, ಏನೆಲ್ಲ ಸ್ನಾಕ್ಸ್ ಐಟಮ್ ಸಿಗುತ್ತೆ ಅಂತ ನಿಮ್ಗೆಲ್ಲ ಒಂದು ಐಡಿಯಾ ಸಿಕ್ತು ಅಂತ ಅನ್ಕೋತೀನಿ. ಸೊ ನಿಮಗೆ ಏನ್ ಅನಿಸ್ತು ಈ ವಿಡಿಯೋ ನೋಡಿದ್ಮೇಲೆ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. See you next video, bye.